ಮಾಲೀಕನ ನಿರ್ಲಕ್ಷ್ಯದಿಂದ ಹಾರಿಹೋಯಿತು ಚಾಲಕನ ಪ್ರಾಣ. ದಿಕ್ಕಿಲ್ಲದೆ ಅನಾಥವಾಯಿತು ಚಾಲಕನ ಕುಟುಂಬ. ಚಾಲಕನ ಪ್ರಾಣ ತೆಗೆದ ಮಾಲೀಕ.
ಚನ್ನಪಟ್ಟಣದಲ್ಲಿ ಮಾಲೀಕನ ನಿರ್ಲಕ್ಷ್ಯದಿಂದ ಚಾಲಕನೊಬ್ಬ ಪ್ರಾಣ ಕಳೆದುಕೊಂಡ ಘಟನೆ ಬೆಳಕಿಗೆ ಬಂದಿದೆ. ಮೃತ ಚಾಲಕನ ಹೆಸರು ಮೊಹಮ್ಮದ್ ಇಕ್ಬಾಲ್ ಎಂದು ತಿಳಿದು ಬಂದಿದೆ. ಇಕ್ಬಾಲ್ ಹಾಸನದ ಗ್ರಾನೈಟ್ ಉದ್ಯಮಿ ರಘು ಅವರ ಮಾಲೀಕತ್ವದ ಲಾರಿಯ ಚಾಲಕ. ಇದೇ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕಿನಿಂದ ಚಾಲಕ ಮೊಹಮ್ಮದ್ ಇಕ್ಬಾಲ್ನ ಆರೋಗ್ಯದಲ್ಲಿ ಏರುಪೇರಾಗಿದ್ದು, ಇನ್ನೋರ್ವ ಚಾಲಕ ನಾಗೇಶ್ ಇಕ್ಬಾಲ್ರನ್ನ ಬೆಳಿಗ್ಗೆ ಸುಮಾರು ಏಳು ಮೂವತ್ತಕ್ಕೆ ಚನ್ನಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ಕೊಂಡೊಯ್ದಿದ್ದಾನೆ. ಇಕ್ಬಾಲ್ರನ್ನ ಪರೀಕ್ಷಿಸಿದಂತಹ ವೈದ್ಯರು ಹೆಚ್ಚಿನ ಚಿಕಿತ್ಸೆಗೆ ಉನ್ನತ ಸೌಲಭ್ಯ ಇರುವ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತೆ ಒಪಿಡಿ ಎಂಎಲ್ಸಿ ಚೀಟಿಯಲ್ಲಿ ನಮೂದಿಸಿ ಕಳುಹಿಸಿದ್ದಾರೆ. ಈ ವಿಚಾರವನ್ನ ನಾಗೇಶ್ ಲಾರಿ ಮಾಲೀಕರಾದಂತಹ ಹಾಸನದ ರಘು ಅವರಿಗೆ ತಿಳಿಸಿದ್ದಾರೆ. ಆದರೆ ಈ ಬಗ್ಗೆ ನಿರ್ಲಕ್ಷ್ಯವನ್ನ ತೋರಿದ ರಘು ಇಕ್ಬಾಲ್ರನ್ನ ಲಾರಿಯಲ್ಲೇ ಮಲಗಿಸಲು ಹೇಳಿದ್ದಾರೆ. ಅವರ ಮಾತಿನಂತೆ ನಾಗೇಶ್ ಇಕ್ಬಾಲ್ರನ್ನ ಚನ್ನಪಟ್ಟಣದ ಶೆಟ್ಟಿಹಳ್ಳಿಯ ಯಾರ್ಡ್ನಲ್ಲಿ ಅನ್ಲೋಡ್ ಆಗಿ ನಿಂತಿದ್ದ ಲಾರಿಯಲ್ಲಿ ಮಲಗಿಸಿದ್ದಾರೆ. ಮರುದಿನ ಬೆಳಿಗ್ಗೆ ನಾಗೇಶ್ ಬಂದು ನೋಡಿದ್ದಾಗ ದುರದೃಷ್ಟವಶಾತ್ ಇಕ್ಬಾಲ್ ಸಾವನ್ನಪ್ಪಿದ್ದಾರೆ.
ಮರಳಿ ಬಾರದೂರಿಗೆ ನಿನ್ನ ಪಯಣ.
ಈ ವಿಚಾರ ಇಕ್ಬಾಲ್ ಕುಟುಂಬಕ್ಕೆ ತಲುಪಿದೆ. ಸದ್ಯ ಇಕ್ಬಾಲ್ ತಮ್ಮನಾದ ಸಿರಾಜುದ್ದೀನ್ ಚನ್ನಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಲಾರಿ ಮಾಲೀಕ ರಘು ಮತ್ತು ಚಾಲಕ ನಾಗೇಶ್ ವಿರುದ್ಧ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಒಟ್ಟಿನಲ್ಲಿ ಕೆಲಸಗಾರನ ಆರೋಗ್ಯದ ಮೇಲೆ ನಿರ್ಲಕ್ಷ್ಯವನ್ನ ತೋರಿದ ಮಾಲೀಕನಿಂದ ಒಂದು ಪ್ರಾಣ ಹೋಗಿದೆ. ಇಕ್ಬಾಲ್ರನ್ನ ಕಳೆದುಕೊಂಡ ಕುಟುಂಬ ಈಗ ಅನಾಥವಾಗಿದೆ. ಇದು ಒಂದು ಕೊಲೆಗೆ ಸಮಾನ ಅಂತ ಕೂಡ ಹೇಳಬಹುದು. ಲಾರಿ ಮಾಲೀಕ ರಘು ಮತ್ತು ಚಾಲಕ ನಾಗೇಶ್ಗೆ ಕಠಿಣ ಶಿಕ್ಷೆ ಆಗಬೇಕು ಅನ್ನೋದು ಇಕ್ಬಾಲ್ ಕುಟುಂಬದ ಆಗ್ರಹ.
ನಮ್ಮಣ್ಣ ಈ ರಘು ಅವ್ರ ಜೊತೆ ತುಂಬಾ ವರ್ಷದಿಂದ ಲಾರಿ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಹಂಗೆ ಮೊನ್ನೆ ಬಕ್ರೀದ್ ಹಬ್ಬಕ್ಕೆ ಊರಿಗೆ ಬಂದವನು ಮಾರನೇ ದಿವಸನೇ ಈ ರಘು ಅವರ ಒತ್ತಡದಿಂದ ಇಲ್ಲಿಂದ ಕೆಲಸಕ್ಕೆ ಹೋಗಿದ್ದಾನೆ. ಹಂಗೆ ಅಲ್ಲಿಂದ ಲೋಡ್ ಮಾಡಿಕೊಂಡು ಸೀದಾ ಚನ್ನಪಟ್ಟಣ ತಲುಪಿದಾಗ ಇವನಿಗೆ ಎದೆ ನೋವು ಕಾಣಿಸ್ಕೊಂಡಿದೆ. ಇದನ್ನ ಇನ್ನೊಬ್ಬ ಲಾರಿ ಚಾಲಕ ಒಟ್ಟಿಗೆ ಇನ್ನೊಂದು ಲಾರಿ ಚಾಲಕ ನಾಗೇಶ್ ಅಂತ ಅವರಿಗೆ ಈ ವಿಷಯನ ತಿಳಿಸಿದ್ದಾನೆ. ತಿಳಿಸಿದಾಗ ಅವರು ಅವನ್ನ ಕರ್ಕೊಂಡೋಗಿ ಅಲ್ಲಿ ಚನ್ನಪಟ್ಟಣ ಸರ್ಕಾರಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾರೆ. ಅಡ್ಮಿಟ್ ಮಾಡಿದಾಗ ಡಾಕ್ಟ್ರು ಚೆಕಪ್ ಮಾಡಿ ಹೇಳಿದ್ರು, ಇವನಿಗೆ ಹೈ ಬಿ ಪಿ ಆಗಿದೆ, ನೀವು ಈ ಕೂಡಲೇ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಈ ವಿಷಯನ ನಾಗೇಶ್ ಅವರು ರಘು ಅವರಿಗೆ ಫೋನ್ ಮಾಡಿ ತಿಳಿಸಿದ್ದಾರೆ. ಅವರವ್ರು ಏನು ಮಾತಾಡಿದ್ದಾರೆ ಅಂತ ಗೊತ್ತಿಲ್ಲ. ನಂತರ ಈ ಇವನ್ನ ಈ ಅಣ್ಣನ ಕರ್ಕೊಂಡ್ಬಂದು ಶೆಡ್ ಈ ಅಲ್ಲಿ ಲಾರಿ ನಿಂತಿರೋ ಜಾಗಕ್ಕೆ ಕರ್ಕೊಂಡ್ಬಂದು ಅಲ್ಲಿ ಮಲಗಿಸಿದ್ದಾರೆ. ಅಷ್ಟೊತ್ತಿಗೆ ಮಾಮೂಲಿಯಾಗಿ ನಾವು ಫೋನ್ ಮಾಡ್ತಾ ಇರ್ತೀವಿ. ಹಂಗೆ ಫೋನ್ ಮಾಡಿದಾಗ ಈ ನಾಗೇಶ್ ಅವರು ಫೋನ್ ರಿಸೀವ್ ಮಾಡಿ ಹೇಳಿದ್ರು, ಅವನಿಗೆ ಹುಷಾರಿಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ತಗೊಳಕ್ಕೆ ಹೇಳಿದ್ದಾರೆ ಡಾಕ್ಟ್ರು, ಒಂದು ನಾಲ್ಕು ಗಂಟೆ ಮಲಗಿದ್ರೆಲ್ಲ ಸರಿ ಆಗುತ್ತಾನೆ ಅಂತ ಹಂಗೆ ಮಲಗಿದ್ದಾನೆ ಅಂತ ಹೇಳ್ಬಿಟ್ಟು ಫೋನ್ ಇಟ್ಟರು. ಆ ಇಟ್ಟು ಈ ನಾಗೇಶ್ ಅವರು ಅಲ್ಲಿಂದ ಸೀದಾ ಬಂದಿದ್ದಾರೆ ಕೆಲಸಕ್ಕೆ. ಇವನು ಒಬ್ಬನೇ ಅಲ್ಲಿ ಮಲಗ್ತಾ ಮಲಗಿದ್ದಾನೆ. ಆಮೇಲೆ ನಾವು ತುಂಬ ಫೋನ್ ಮಾಡಿದ್ವಿ ಈ ವಿಷಯ ಹೀಗೆ ಅವ್ರಿಗೆ ನಾಗೇಶ್ ಅವರು ಹೇಳಿದಾಗ ತುಂಬ ಎಷ್ಟೇ ಫೋನ್ ಮಾಡಿದ್ರು ಯಾವುದೇ ಆ ಕಡೆಯಿಂದ ರೆಸ್ಪಾನ್ಸ್ ಇರಲಿಲ್ಲ. ನಂತರ ಈ ನಾವು ಈ ಓನರ್ಗೆ ರಘು ಅವರಿಗೂ ಫೋನ್ ಮಾಡಿದ್ವಿ, ರಘು ಅವರಿಗೆ ಫೋನ್ ಮಾಡಿದ್ವಿ, ಆಮೇಲೆ ನಾಗೇಶ್ ಅವರಿಗೂ ಫೋನ್ ಮಾಡಿದ್ವಿ. ಫೋನ್ ಮಾಡಿದ್ರು ಯಾರಿಂದನೂ ಯಾವುದೇ ರೀತಿಯ ರೆಸ್ಪಾನ್ಸ್ ಬರಲಿಲ್ಲ. ಆ ನಂತರ ನಾವು ತುಂಬ ಫೋನ್ ಮಾಡಿದ್ವಿ. ಫೋನ್ ಮಾಡಿ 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 ನಮಗೆ ಯಾವುದೇ ರೆಸ್ಪಾನ್ಸ್ ಸಿಕ್ಕಿರಲಿಲ್ಲ. ಆಮೇಲೆ ನಾವು ಸುಮಾರು ಈ ಥರ ನಾವು ಗಾಬರಿಯಾಗಿ ತುಂಬ ಫೋನ್ ಮಾಡ್ತಾ ಇದ್ದಾಗೇನೆ ಕೊನೆಗೆ ಒಂದು ಯೋ ಎಂಟು ಗಂಟೆಗೆ ರಾತ್ರಿ ಎಂಟು ಮೂವತ್ತೊತ್ತಿಗೆ ಫೋನು ಒಬ್ಬರು ಹಿಂದಿ ಕಾರ್ಮಿಕರೊಬ್ಬರು ಅಲ್ಲಿ ಬಂದ ಹಿಂದಿ ಕಾರ್ಮಿಕರೊಬ್ಬರು ಫೋನ್ ರಿಸೀವ್ ಮಾಡಿ ಹೇಳಿದರು, ಅವರು ಡೆತ್ ಆಗಿದ್ದಾರೆ ಅಂತ. ಈ ನಾವು ಈ ಈ ವಿಷಯ ನಮಗೆ ಗೊತ್ತ ಡೆತ್ ಆಗಿದ್ದಾರೆ ಅಂತ ಇವರು ಏನೋ ಈ ಹಿಂದಿ ಅವ್ರು ನಮ್ಗೆ ಹೇಳಿದ್ದಾರೆ. ನಾವು ಕೇಳ್ಕೊತಾ ಇರೋದು ಒಂದು ಅಷ್ಟೊಂದು ಕ್ರಿಟಿಕಲ್ ಕಂಡೀಷನ್ ಆದಾಗ ಅಂತ ಒಂದು ಅಂತ ಒಂದು ಡಾಕ್ಟ್ರೇ ಖುದ್ದು ದೊಡ್ಡ ಆಸ್ಪತ್ರೆ ಕರ್ಕೊಂಡೋಗಿ ಅಂತ ಹೇಳಿದ್ರು ಸಹ ಈ ಓನರ್ ಆಗಲಿ ಈ ನಾಗೇಶ್ ಆಗಲಿ ಯಾವುದೇ ಒಂದು ರೆಸ್ಪಾನ್ಸ್ ತಗೊಳ್ಳೋದೇನೆ ಹೋಗ್ಲಿ. ನಾವು ಫೋನ್ ಮಾಡಿ ಮಾತಾಡಿದಾಗ ಆಗಲೂ ಈ ವಿಷಯನ ನಮ್ಗೆ ಹೇಳ್ದೇನೆ ಆ ನಮ್ಮ ನನ್ನ ಅಣ್ಣನ ಸಾವಿಗೆ ಮೂಲ ಕಾರಣ ಆಗಿದ್ದಾರೆ. ನಾವು ಕೇಳಿಕೊಳ್ಳುತ್ತಿದ್ದು ಅವನಿಗೆ ಒಂದು ಚಿಕ್ಕ ಮಗು ಇದೆ, ಒಂದೂವರೆ ವರ್ಷದ್ದು, ಆ ಮಗು ಅನಾಥವಾಗಿದೆ. ನಾವು ನಮ್ಮ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ.